Budha ಗ್ರಹದ ಖಗೋಳ ಮಾಹಿತಿ ಅಂತ ಇವಾಗ ಹೇಳ್ತೀನಿ. ಈ ಗ್ರಹ ರವಿ ಗ್ರಹದ ಮೊದಲ ಕಕ್ಷೆ ಅಂದ್ರೆ ಅದು ರಿಂಗ್ ಅಂತ ಹೇಳ್ತೀವಿ. ಮೊದಲ ಕಕ್ಷೆಯಲ್ಲಿ ಇರುತ್ತೆ ಇದು. ರವಿಗೆ ಅತ್ಯಂತ ಸಮೀಪದಲ್ಲಿರುವಂತಹ ಗ್ರಹ ಇದು ಆಗಿರುತ್ತೆ. ಇದರ ಗತಿ ಅಂದ್ರೆ ವೇಗ, ಚಲನೆ ಹೇಗಿರುತ್ತೆ ಅಂತ ಅಂದ್ರೆ ತುಂಬಾ ನಿಧಾನ ಇರುತ್ತೆ ಅಂತ ಹೇಳ್ಬೋದು. ಗತಿ ಅನ್ನೋದು ವೇಗ, ಯಾಕೆಂದ್ರೆ ಸೂರ್ಯನ ಹತ್ತಿರ ಸುತ್ತುವಾಗ ಅದು ವೇಗವಾಗಿ ಸುತ್ತುತ್ತೆ. ಗ್ರೀಕರು ಏನ್ ಮಾಡ್ತಾರೆ, ಅವ್ರದೇ ಒಂದು ಗ್ರೀಕ್ ದೇಶದ ಜನರು ಅಂದ್ರೆ ಖಗೋಳಶಾಸ್ತ್ರಜ್ಞರು ಇದನ್ನ ದೇವದೂತ ಗ್ರಹ ಅಂತ ಕರೆದ್ರು. ನಾವು ಈ ಗ್ರಹನ ಇವ್ರು ದೇವದೂತ ಅಂತ ಕರೆದಾಗ ನಾವು ಯಾವ ರೀತಿ ಹೋಲಿಸ್ಕೋಬಹುದು ಅಂತಂದ್ರೆ, ನಾವು ನಾರದನ್ನ ಹೋಲಿಸ್ಕೋಬಹುದು. ನಾರದ ಹೇಗೆ ಅಂತ ಅಂದ್ರೆ ನೋಡಿ, ತಂತಿ ಇಟ್ಕೊಂಡಿರ್ತಾನೆ, ತ್ರಿಲೋಕ ಸಂಚಾರ ಮಾಡ್ತಿರ್ತಾನೆ. ಅಂದ್ರೆ ಈ ಗ್ರಹದವರು ವ್ಯಾಪಾರ, ಈ ಗ್ರಹದ ರಾಶಿಗೆ ಒಂದು ನಾವು ಏನ್ ಹೇಳ್ತೀವಿ ಅಂತ ಅಂದ್ರೆ ಇತರರ ವಿಷಯದಲ್ಲಿ ಆಸಕ್ತಿ ಉಳ್ಳವರು ಅಂತ. ಈ ಮಿಥುನ ರಾಶಿಯಲ್ಲಿ ಹುಟ್ಟಿದಂಥವ್ರು ಏನ್ ಮಾಡ್ತಾರೆ ಅಂದ್ರೆ ತಮ್ಮ ವಿಷಯಕ್ಕಿಂತ ಹೆಚ್ಚಾಗಿ ಬೇರೆಯವರ ವಿಷಯಗಳನ್ನ ತಿಳ್ಕೊಳ್ಳೋದ್ರಲ್ಲಿ ತುಂಬಾ ಆಸಕ್ತಿ ಇರುತ್ತೆ. ಆ ಒಂದು ಕಾರಣಕ್ಕೆ ಇರ್ಬೋದು ಅನ್ಸುತ್ತೆ ಈ ಖಗೋಳ ಗ್ರೀಕ್ನವರು ಇದನ್ನ ದೇವದೂತ ಗ್ರಹ ಅಂತ ಕರೆದಿರ್ತಾರೆ. ಅದನ್ನ ನಾವು ನಾರದನಿಗೆ ಹೋಲಿಸ್ಕೋಬಹುದು. ನೀವು ನಾರದ ಅಂತ ಇಮೇಜ್ ಮಾಡ್ಕೊಂಡಾಗ ಯಾವ ತರ ಅವನ ಗುಣ ಇರುತ್ತೆ ನೋಡಿ. ನಾರದ ಅಲ್ಲಿಂದ ಇಲ್ಲಿಗೆ ತಂದಿಕ್ಕೋದು, ತಮಾಷೆ ಮಾಡುವಂಥದ್ದು, ಮತ್ತೆ ಅವರನ್ನ ಇವ್ರು ಪ್ರಚೋದನೆ ಮಾಡೋದು, ಇವನ್ ಕಾಣದಂಗ ಅವನನ್ನು ಹೊಗಳೋದು, ಇವನ್ ಮುಂದೆ ಅವನನ್ನ ತೆಗಳೋದು, ಅವನ್ ಮುಂದೆ ಇವನ್ ತೆಗಳೋದು, ಈ ಗುಣಗಳೇ ನಿಮ್ಗಿರ್ಬೇಕು. Budha ಗ್ರಹದ ಮಾಹಿತಿ ಕ್ಯಾರೆಕ್ಟರ್ನಲ್ಲಿ ಇದು ಬಹಳ ಇರುತ್ತೆ. ಇದು ನಾರದನ್ನ ನೀವು ಹಾಸ್ಯ ಹೇಗ್ ಮಾಡ್ತಾನೆ, ಜಗಳ ಹೇಗ್ ತಂದಿಡ್ತಾನೆ ನೋಡಿ. ದೇವತೆಗಳಿಗೂ ಮತ್ತೆ ಈ ರಾಕ್ಷಸರುಗಳಿಗೆ ಯಾವಾಗ್ಲೂ ಜಗಳ ತಂದಿಡ್ತಾನ ಅವನು. ಈ ಕ್ಯಾರೆಕ್ಟರ್ ಏನಂತ ಅಂದ್ರೆ ನೀವು ಒಂದು ಚೈಲ್ಡಿಶ್ ನೇಚರ್ಗೂ ಕೂಡ ಇದು ಹೊಂದ್ಕೊಳ್ಳುತ್ತೆ. ಜೊತೆಗೆ ಏನಾಗುತ್ತೆ, ತಂದಿಡುವಂತ ಕೆಲಸ ಮಾಡೋದು ಈ ಮಕ್ಕಳೇ. ನೀವು ಮಕ್ಕಳನ್ನ ನೀವು ನೋಡ್ಬೇಕು. ಗಂಡ ಹೆಂಡತಿ ಇಬ್ರು ಇರ್ತಾರೆ. ಗಂಡ ಹೆಂಡತಿ ಮಧ್ಯದಲ್ಲಿ ಏನಾದ್ರೂ ಅವರಿಬ್ಬರಿಗೆ ಜಗಳ ಬಂತು ಅಂದ್ರೆ ಈ ಮಕ್ಕಳೇ ಕಾರಣ. ನೋಡಿ, ಆ ಮಕ್ಕಳು ಹುಟ್ಟಿದಾಗ ಮದುವೆ ಆಗ್ತಾರೆ. ಮೇಷರಾಶಿಲಿ ಪುರುಷ ಬಂದ, ಇದರಲ್ಲಿ ಸ್ತ್ರೀ ಬಂದ, ಅವರಿಬ್ಬರ ಮಧ್ಯಕ್ಕೆ ಏನಾಗುತ್ತೆ, ಒಂದು ಮಗು ಬರುತ್ತೆ. ಸಪರೇಷನ್ ಪ್ಲಾನೆಟ್ ಕೂಡ ಅಂತ ಇದು ಹೇಳ್ಬೋದು. ಮಧ್ಯದಲ್ಲಿ ಇದು ಬಂದು ಕುತ್ಕೊಳ್ಳುತ್ತೆ. ತಂದೆ ತಾಯಿ ಮಧ್ಯದಲ್ಲೇ ಕುತ್ಕೊಳ್ಳೋಂಥ ಗ್ರಹ ಇದು, ಯಾವುದೇ ಕಾರಣಕ್ಕೂ ಸೈಡಲ್ಲಿ ಕುತ್ಕೊಳ್ಳಲ್ಲ. ಇದು ನಿಮ್ಗೆ ಈ Budha ಗ್ರಹದ ಮಾಹಿತಿ ಜೊತೆಗೆ ಹೇಗೆ ರಾಶಿ ಒಂದು ಗುಣಗಳು ಇರುತ್ತೆ, ಈ ರಾಶಿಯವ್ರನ್ನ ನಾವು ಹೇಗೆ ಅನಲೈಸ್ ಮಾಡ್ಬೇಕು ಅನ್ನೋದಕ್ಕೆ ನಿಮ್ಗೆ ಪ್ರಾಕ್ಟಿಕಲ್ ಎಕ್ಸಾಂಪಲ್ ಆಗಿ ಇದನ್ನ ನಾನು ನಿಮ್ಗೆ ಅರ್ಥ ಆಗ್ಲಿ ಅಂತ ಸೇರಿಸ್ದೆ. ಹಾಗೆ ಇದು ಈ ಗ್ರಹ ಸೂರ್ಯನ ಕಾಂತಿಯಿಂದ ಹೊಳೆಯುವಂಥದ್ದು. ಈ ಬುಧನ ಒಂದು ಕಕ್ಷೆ ಅಂತ ಇರುತ್ತಲ್ಲ, ಆ ಕಕ್ಷೆ ಏನಾಗುತ್ತೆ ಅಂದ್ರೆ ಸೂರ್ಯನಿಂದ ಅನುಕ್ರಮವಾಗಿ 45.9 ಮತ್ತು 69.7 ದಶಲಕ್ಷ ಕಿಲೋಮೀಟ್ರಲ್ಲಿ ಅದು ಸುತ್ತುತ್ತೆ. ಅದು ಸುತ್ತಕೊಂಡು ಹೋಗೋ ಅನುಕ್ರಮವಾಗಿ ಡಿಸ್ಟೆನ್ಸ್ ಅಲ್ಲಿ ಇರುತ್ತೆ ಅಂತ ಬರುತ್ತೆ. 49.9 ಹಾಗೂ 69 ದಶಲಕ್ಷ ಕಿಲೋಮೀಟರ್ ದೂರದಲ್ಲಿ ಇದು ಇರುತ್ತೆ ಅಂತ ನಾವು ಈ ಖಗೋಳ ಮಾಹಿತಿ ಸಿಗುತ್ತೆ. ಹಾಗೆ ರವಿ ಗ್ರಹನ ಈ Budha Graha ದಾಟಿ ಹೋಗುತ್ತೆ. ದಾಟಿ ಹೋಗುವಾಗ ಆ ಸೂರ್ಯನ ಮೇಲೆ ಒಂದು ಕಪ್ಪು ಒಂದು ಬಿಂಬ ಅನ್ನೋದನ್ನ ಕಾಣುತ್ತೆ ಅಂತ ಖಗೋಳ ಮಾಹಿತಿನಲ್ಲಿ ತಿಳಿಸಿದ್ದಾರೆ. ಆ ಕಪ್ಪು ಚುಕ್ಕೆ ತರ ಇರುವಂತ ಒಂದು ಬಿಂದುವಿಗೆ ತರಣ ಅಂತ ಹೇಳ್ತಾರೆ, ತರಣ ಅಂತ ಕರೀತಾರೆ. ಇದು ವಿಶೇಷವಾಗಿ ಕಾಣ್ತಿರುತ್ತೆ. ಈ ತರಣ ಸುಮಾರು ಯಾವಾಗ ಕಾಣಿಸಬಹುದು? ಆ ಕಪ್ಪು ಚುಕ್ಕೆನ ನಾವು Budha Graha ಟ್ರಾನ್ಸಿಟ್ ಮಾಡುವಾಗ ಸೂರ್ಯನಿಂದ ಮುಂದೆ ಯಾವಾಗ ಕಾಣಬಹುದು ಅಂತಂದ್ರೆ ಮೇ ತಿಂಗಳು ಅಥವಾ ನವೆಂಬರ್ ತಿಂಗಳಲ್ಲಿ ಇದು ಹಾದು ಹೋಗುವಂತ ಸಂದರ್ಭದಲ್ಲಿ ಕಾಣುತ್ತೆ ಅಂತ ಖಗೋಳ ಮಾಹಿತಿಯಲ್ಲಿ ತಿಳಿಸ್ತಾರೆ. ಹಾಗೆ ಈ Budha Graha ಸೂರ್ಯನ ಸುತ್ತ ಸುತ್ತಬೇಕಾದ್ರೆ ಎಷ್ಟು ದಿನ ಬೇಕಾಗಬಹುದು ಅನ್ನೋದು ಒಂದು. 88 ಭೂ ದಿವಸ ಅಂದ್ರೆ ಭೂ ದಿವಸ ಅಂತಾನೆ ದಿನಗಳು ಅಂತ ಅರ್ಥ. 88 ದಿನಗಳು ಇದು ಕಾಲ ಬೇಕಾಗುತ್ತೆ ಅಂತ. ಹಾಗೆ ಪ್ರತಿಯೊಂದು ಗ್ರಹವು ಸೂರ್ಯನ ಸುತ್ತನೂ ಸುತ್ತುತ್ತೆ ಹಾಗೂ ತನ್ನ ಅಕ್ಷದ ಸುತ್ತಲೂ ಕೂಡ ಸುತ್ತುತ್ತವೆ. ಹಾಗಾದ್ರೆ Budha Graha ತನ್ನ ಅಕ್ಷದ ಸುತ್ತ ಸುತ್ತಬೇಕಾದ್ರೆ ಸುಮಾರು ಎಷ್ಟು ದಿನ ತಗೊಳುತ್ತೆ ಅಂತಂದ್ರೆ 58.6 ಅಂದ್ರೆ 58.18, 58 ದಿನಗಳು 15 ಗಂಟೆಗಳು, 58 ದಿನ 15 ಗಂಟೆಗಳನ್ನ ಇದು ತೆಗೆದುಕೊಳ್ಳುತ್ತೆ ತನ್ನ ಅಕ್ಷದ ಮೇಲೆ ತಾನು ಸುತ್ತಬೇಕಾದ್ರೆ. ಹಾಗೆ ಬುಧನ ಮೇಲಿನ ವಾತಾವರಣ ಹೇಗಿರುತ್ತೆ ಅನ್ನೋದು ಒಂದು ವಿಷಯ ಇದು. Budha ವಾಯುತತ್ವ ಗ್ರಹ ಆಗಿರೋದ್ರಿಂದ, ಹಾಗೆ ಆ ಮಿಥುನ ರಾಶಿಯು ಕೂಡ ವಾಯುತತ್ವ ಆಗಿರೋದ್ರಿಂದ ಅದರ ಮೇಲೆ ವಾಯು ಅಂದ್ರೆ ನಮಗೆ ಕಾಣಲ್ಲ ಅದು. ಹಾಗಾಗಿ ತೆಳುವಾದ ಒಂದು ಪದರ ಇರಬಹುದು ಅಥವಾ ಯಾವುದೇ ರೀತಿಯಾದ ವಾತಾವರಣ ಇಲ್ಲದೇನೆ ಇರಬಹುದು ಅನ್ನೋದನ್ನ ಈ ಖಗೋಳ ಮಾಹಿತಿಯಿಂದ ತಿಳಿಸಿದ್ದಾರೆ. ಹಾಗೆ ಈ ವೇಗ ಸೂರ್ಯನ ಮುಂದೆ ಇದ್ದಾಗ ಅದು ವೇಗ ನಿಧಾನ ಇರುತ್ತೆ, ಸೂರ್ಯನ ಹಿಂದೆ ಇದ್ದಾಗ ಅದು ವೇಗ ಅನ್ನೋದು ಜಾಸ್ತಿ ಇರುತ್ತೆ ಅನ್ನೋ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ಗ್ರಹಕ್ಕೆ, ಎಲ್ಲ ಗ್ರಹಕ್ಕೆ ಒಂದು ಉಷ್ಣತೆ ಅಂತ ಇರುತ್ತೆ.
ಹಾಗಂದ್ರೆ Budha ಗ್ರಹಕ್ಕೆ ಯಾವ ರೀತಿ ಎಷ್ಟು ಡಿಗ್ರಿ ಸೆಲ್ಸಿಯಸ್ ಉಷ್ಣತೆ ಇರುತ್ತೆ ಅಂತ ನೋಡ್ಬೇಕಾದ್ರೆ 180 ಡಿಗ್ರಿ ಸೆಲ್ಸಿಯಸ್ Budha ಗ್ರಹದ ಒಂದು ಉಷ್ಣತೆ ಅನ್ನೋದು ಇರುತ್ತೆ. ಇದರಲ್ಲಿ ಅದು ರಾತ್ರಿ ವೇಳೆ ಇರುತ್ತೆ. 180 ಡಿಗ್ರಿ ಸೆಲ್ಸಿಯಸ್ ರಾತ್ರಿ ಒಂದು ಕಾಲದಲ್ಲಿ ಇರುವಂತ ಉಷ್ಣತೆ ಆಗುತ್ತೆ. ಹಗಲಿನಲ್ಲಿ 430 ಡಿಗ್ರಿ ಸೆಲ್ಸಿಯಸ್ ಅದು ಹಗಲಿನಲ್ಲಿ ಇರುವಂಥದ್ದು. ಈ ಉಷ್ಣತೆಯ ಒಂದು ಪ್ರಭಾವ ಎಷ್ಟರ ಮಟ್ಟಿಗೆ ಇರುತ್ತೆ ಗ್ರಹದ್ದು ಅಂತ ತಗೊಂಡಾಗ, ಈ ಒಂದು ಸೀಸ ಅಂತ ಲೋಹಗಳಿರುತ್ತೆ, ಸೀಸ ಮತ್ತೆ ಲೋಹ, ಇದು ಸಂಪೂರ್ಣವಾಗಿ ಬರ್ನ್ ಆಗ್ಬಿಡುತ್ತೆ. ಅಷ್ಟು ಮಟ್ಟಿಗೆ ಇದರ ಒಂದು ಉಷ್ಣತೆ ಪ್ರಭಾವ ಇರುತ್ತೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್, Budha ಗ್ರಹದ ವಕ್ರಗತಿ ಚಲನೆ ಯಾವ ಡಿಗ್ರಿಯಿಂದ ಆರಂಭ ಆಗುತ್ತೆ ಅನ್ನೋ ಒಂದು ಮಾಹಿತಿಗೆ ರವಿಯಿಂದ 144 ಡಿಗ್ರಿ, ರವಿ ಗ್ರಹದಿಂದ 144 ಡಿಗ್ರಿಯ ಅಂತರದಲ್ಲಿದ್ದಾಗ ಇದರ ಒಂದು ವಕ್ರಗತಿ ಅನ್ನೋದು ಕಂಡುಬರುತ್ತೆ ಅಂತ ಹೇಳ್ಬೋದು. Budha Graha ಸಾಕಷ್ಟು ಚಿಕ್ಕದಾಗಿರೋದ್ರಿಂದ ಅದರ ಮೇಲೆ ಒಂದು ಸಣ್ಣದಾದಂತಹ ಘನರೂಪ ಇರುತ್ತೆ. ಇದು ಹೇಗಿರುತ್ತೆ ಅಂತ ನೋಡೋದಕ್ಕೆ ಅದರ ಒಂದು ಆಕಾರ ಅಲ್ಲಲ್ಲಿ ಅಲ್ಲಲ್ಲಿ ತಗ್ಗು ಹಳ್ಳಗಳು ಇರೋ ತರದಲ್ಲಿ Budha Graha ಇರುತ್ತೆ ಅಂತ ನಾವು ಹೇಳ್ಬೋದು. ಇದರ ಅಗಲಗಳೆಲ್ಲ, ಹಳ್ಳದ ಅಗಲ ಎಷ್ಟಿರುತ್ತಂದ್ರೆ 1300 ಕಿಲೋಮೀಟರ್ ಅಷ್ಟು ಅಗಲಗಳು ಅದರ ಮೇಲೆ ಇರುತ್ತೆ. Budha ಗ್ರಹದ ಮೇಲೆ ಅಗಲಗಳು ಹಳ್ಳ ಹಳ್ಳವಾಗಿ ಇರುತ್ತೆ ಅಂತ ನಾವು ಹೇಳ್ಬೋದು. ಮತ್ತೆ ಈ ಒಂದು ಹಳ್ಳಗಳಿಗೆ ಕೆಲವು ಹೆಸರುಗಳನ್ನು ಕೊಟ್ಟಿದ್ದಾರೆ. ಆ ಹೆಸರುಗಳು ಹೇಗಿರುತ್ತೆ ಅಂತಂದ್ರೆ ಬಾಕ್, ಬೀಥೋವೆನ್, ವ್ಯಾಗನರ್, ಶೇಕ್ಸ್ಪಿಯರ್ ಹಾಗೂ ಟಾಲ್ಸ್ಟಾಯ್ಸ್ ಅಂತ ಈ ಹಳ್ಳಗಳಿಗೆ ಖಗೋಳ ಮಾಹಿತಿಯಲ್ಲಿ ಹೆಸರುಗಳನ್ನ ಕೊಟ್ಟಿರ್ತಾರೆ. ಇದಿಷ್ಟು ಕೂಡ ಏನಾಗುತ್ತೆ ಅಂದ್ರೆ Budha ಗ್ರಹದ ಖಗೋಳ ಮಾಹಿತಿ ಆಗುತ್ತೆ.